Prabha ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ. ಶಿರಾನಗರದ ಮಲ್ಲಿಕ್ ರೆಹಾನ್ ದರ್ಗಾ ಬಳಿ ಇರುವ ಪ್ರಭು ಪೆಟ್ರೋಲ್ ಬಂಕ್ ಹಿಂಭಾಗ ಪ್ರಭು ಗ್ಯಾಸ್ ಏಜೆನ್ಸಿ ವ್ಯವಸ್ಥಾಪಕ ಪ್ರಭು ಹಾಗೂ ಯುವ ಮುಖಂಡ ಮೊಹಮ್ಮದ್ ಅಜರ್ ಅವರ ನೇತೃತ್ವದಲ್ಲಿ ಪ್ರತಿಷ್ಠಿತ ನೂತನವಾಗಿ ರೈನ್ಬೋ ಝೋನ್ ಪ್ರೀ ನರ್ಸರಿ ಶಾಲೆಯನ್ನ ಲೋಕಾರ್ಪಣೆಗೊಳಿಸಿದ. ಇದೇ ಸಂದರ್ಭದಲ್ಲಿ ನರ್ಸರಿ ಶಾಲೆಯ ನೂತನ ದಾಖಲಾತಿಗೆ ಚಾಲನೆ ನೀಡಿದ ಕರ್ನಾಟಕ ರಾಜ್ಯದ ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಟಿಬಿ ಜಯಚಂದ್ರ ಅವರು. ಶಿರಾ ಜಾಮಿಯಾ ಮಸೀದಿ ಅಧ್ಯಕ್ಷರಾದ ನಗರಸಭೆ ಸದಸ್ಯ ಮೊಹಮ್ಮದ್ ಜಾಫರ್, ನಗರಸಭೆ ಸದಸ್ಯ ಬುರಾನ್ ಮಹಮೂದ್, ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ರಾಜ್ಯ ಅಬ್ದುಲ್ಲಾ ಖಾನ್, ನಗರಸಭೆ ಮಾಜಿ ಅಧ್ಯಕ್ಷರು ಹಾಗೂ ನಗರಸಭೆ ಸದಸ್ಯರಾದ ಅಮಾನುಲ್ಲಾ ಖಾನ್, ಫಯಾಜ್ ಖಾನ್, ನಸ್ರುಲ್ಲಾ ಖಾನ್, ಮಾಜಿ ಸದಸ್ಯ ಅಹಮದಿ, ಆರೋಗ್ಯ ರಕ್ಷಾ ಸಮಿತಿ ಸದಸ್ಯೆ ಜಯಲಕ್ಷ್ಮಿ, ಮುಖಂಡೆ ಮಂಜುಳಾ, ಸಂಸ್ಥೆಯ ಕಾರ್ಯದರ್ಶಿ ಸಲ್ಮಾನ್ ನವಾಜ್ ಖಾನ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ರೈನ್ಬೋ ಝೋನ್ ಮಾಂಟೆಸರಿ ಸ್ಕೂಲ್ ಇವತ್ತು ಸಿರಾದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಅದಕ್ಕೆ ಅದನ್ನು ಪ್ರಾರಂಭ ಮಾಡೋದಕ್ಕೆ ಎಲ್ಲ ರೀತಿಯಾದ ಸಹಕಾರ ಕೊಟ್ಟಿರ್ತಕ್ಕಂಥ ಪ್ರಭುವ್ರನ್ನ ನಾವು ಅಭಿನಂದಿಸಬೇಕಾಗ್ತದೆ. ಬಹುಶಃ ಈ ಮಾಂಟೆಸರಿ ಸ್ಕೂಲ್ ಅಂತಕ್ಕಂಥದ್ದು ಆ ಬೇಸಿಕ್ ಕಾನ್ಸೆಪ್ಟು ಇವತ್ತು ಎಲ್ಲೂ ಇಲ್ಲ. ಕಾನ್ಸೆಪ್ಟ್ ಇದ್ದರೂ ಕೂಡ ಎಲ್ಲೂ ನಡೀತಾ ಇಲ್ಲ. ಇವತ್ತು ಭಾಳ ಅರ್ಥಗರ್ಭಿತವಾಗಿರ್ತಕ್ಕಂಥ ರೀತಿಯಲ್ಲಿ ಬಡವರಿಗೆ ಸಹಾಯ ಸಿಗ್ತಕ್ಕಂಥ ಜಾಗದಲ್ಲಿ ಮಾಡಿರ್ತಕ್ಕಂಥದ್ದು ಭಾಳ ಸಂತೋಷದ ವಿಚಾರ. ನನಗೆ ಉದ್ಘಾಟನೆ ಮಾಡೋದಕ್ಕೆ ನನಗೆ ಅತ್ಯಂತ ಸಂತೋಷ ಅನ್ನಿಸ್ತಾ ಇದೆ. ಎಲ್ಲೋ ಒಂದು ಕಡೆಗೆ ಈ ರೀತಿಯಾದಂಥ ಮಾಂಟೆಸರಿ ಸ್ಕೂಲ್ಗಳು ಚಿಕ್ಕ ಮಕ್ಕಳಿಗೆ ಹೆಚ್ಚು ಸ್ಕೂಲ್ಗಳು ಬರುವಂಥ ಕೆಲಸ ಆದಾಗ ಅವರಿಗೆ ಕೊಡ್ತಕ್ಕಂಥ ಶಿಕ್ಷಣದಲ್ಲಿ ಅನೇಕ ಬದಲಾವಣೆಯನ್ನು ತರೋದಕ್ಕೂ ಕೂಡ ಸಾಧ್ಯ ಆಗ್ತದೆ. ಇವತ್ತು ಮಾಂಟೆಸರಿ ಸ್ಕೂಲ್ಗಳು ಹೆಚ್ಚಿರಬೇಕಾಗ್ತದೆ. ಪಟ್ಟಣ ಪ್ರದೇಶದಲ್ಲಿ ಮಾತ್ರ ಸೀಮಿತ ಆಗಿರ್ತಕ್ಕಂಥದ್ದು ನಾವು ನೋಡ್ತಿದ್ವಿ. ಆದರೆ ಇವತ್ತು ಹಳ್ಳಿ ಮಟ್ಟದಲ್ಲಿ ಆಗಿರ್ತಕ್ಕಂಥದ್ದು, ಸಿರಾದಲ್ಲಿ ಆಗಿರ್ತಕ್ಕಂಥದ್ದು ಭಾಳ ಸಂತೋಷ ತರ್ತಕ್ಕಂಥ ವಿಚಾರ. ಇದು ಯಶಸ್ವಿಯಾಗಿ ನಡೀಲಿ, ಚೆನ್ನಾಗಿ ನಡೀಲಿ. ಮತ್ತು ಎಲ್ಲ ಮಾ ಪ್ರೇಕ್ಷಕರು ಅಲ್ಲ ಪೋಷಕರು ಇವ ಇದನ್ನು ಈ ಅವಕಾಶವನ್ನು ಬಳಸ್ಕೊಳ್ಳುವಂಥ ರೀತಿಯಲ್ಲಿ ಬರಲಿ ಅಂಥೇಳಿ ಎಲ್ಲ ಒಂದು ಕಡೆಗೆ ಶಿಕ್ಷಣದಲ್ಲಿ ಹೊಸ ಹೊಸ ಪದ್ಧತಿಯನ್ನು ಅಳವಡಿಸ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಸೊ ನಮ್ಮ ಸಿರಾದ ಸೊಸೆ ಆ,
ಶಿರಾದವಳೆ ಅವಳು.
ಹುಟ್ಟಿರೋದು ಶಿರಾದಲ್ಲಿ.
ಶಹಳಾ ಶಹಲಾ ನವಾ ಶಹಲಾ ನವಾಜ್ ಖಾನ್ ಅವರು ಇಲ್ಲಿ ಟೀಚರ್ ಆಗಿರ್ತಕ್ಕಂಥದ್ದು ಮತ್ತು ಬೇಸಿಕಲಿ ಅವರು ಪ್ರಿನ್ಸಿಪಾಲ್ ಆಗಿದ್ದಾರೆ ಮತ್ತು ಬಿ ಇ ಗ್ರ್ಯಾಜುಯೇಟ್ ಆಗಿದ್ದಾರೆ.
ಶಹಲಾ ನವಾಜ್ ಖಾನ್. ನವಾಜ್ ಖಾನ್. ಪ್ರಿನ್ಸಿಪಲ್.
ಬಹುಶಃ ಅದೊಂದು ಅದೊಂದು ಒಳ್ಳೆ ಬೆಳವಣಿಗೆ. ಯಾಕೆಂದರೆ ಬಿ ಇ ಮಾಡಿರ್ತಕ್ಕಂಥವ್ರಿಗೆ ಅದನ್ನು ಇಂಥ ಶಾಲೆಗಳನ್ನು ಮುನ್ನಡೆಸಿದಂಥ ಸಂದರ್ಭದಲ್ಲಿ ಹೆಚ್ಚು ಅರ್ಥಗರ್ಭಿತವಾಗಿರ್ತದೆ ಮತ್ತು ಎಲ್ಲೋ ಒಂದು ಕಡೆಗೆ ಅರ್ಥಪೂರ್ಣವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡೋದಕ್ಕೂ ಕೂಡ ಸಾಧ್ಯ ಆಗ್ತದೆ.
ಎಲ್ಲರಿಗೂ ನಮಸ್ಕಾರ.
ದೊಡ್ಡವ್ರು ಬಂದ್ರು ಅಣ್ಣ.
ಇವತ್ತು ಆ, ಪ್ರಭು ಪೆಟ್ರೋಲ್ ಬಂಕ್ ಹಿಂಭಾಗ ರೇನ್ಬೋ ಅಂತ ಒಂದು ಪ್ರೀ ಸ್ಕೂಲ್ ಲಾಂಚ್ ಆಗಿದೆ. ನರ್ಸರಿ, ಮಾಂಟೆಸರಿ ಎಲ್ಲ ಸಣ್ಣ ಸಣ್ಣ ಹುಡುಗರಿಗೆ ಭಾಳ ಒಳ್ಳೆ ಎನ್ವಿರಾನ್ಮೆಂಟ್ ಇದೆ.
ಬಟ್
ಭಾಳ ಲೇಟೆಸ್ಟ್ ಟೆಕ್ನಾಲಜಿಯಿಂದ, ಒಳ್ಳೆ ಇದರಿಂದ, ಒಳ್ಳೆ ಅಡ್ವಾನ್ಸಿಂದ ಇವತ್ತು ಮಾಡ್ತಾ ಇದ್ದಾರೆ. ಉದ್ಘಾಟನೆ ಆಗ್ತಾ ಇದೆ. ಆ ಉದ್ಘಾಟನೆಗೆ ನಾವು ಸಹ ಆ, ಸದಸ್ಯರು ನಸ್ರುಲ್ಲಾ ಖಾನ್ ಅವರು, ನಾವು ಎಲ್ಲರೂ ಇಲ್ಲಿ ಅಜ್ಮತ್ ಅವರೆಲ್ಲ ಬಂದಿದ್ದೀವಿ. ಭಾಳ ಒಳ್ಳೆ ಒಂದು ವಾತಾವರಣ. ಇದೊಂದು ಬೇಕಾಗಿತ್ತು ನಮ್ಮ ಏರಿಯಾಕ್ಕೆ. ಒಂದು ಒಳ್ಳೆ ಮಾಂಟೆಸರಿ, ಒಂದು ಸಣ್ಣ ಸಣ್ಣ ಹುಡುಗರಿಗೆ ಒಂದು ಇನಿಷಿಯೇಟಿವ್ಸ್ ಏನಿದೆ ಅದು ಭಾಳ ಅಗತ್ಯವಾದದ್ದು, ಭಾಳ important. Basic is the stepping stone for further learning ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇದು ಒಳ್ಳೇದಾಗಲಿ ಅಜರ್ ಅವರಿಗೆ ಮತ್ತು ಅವ್ರ ಟೀಮಿಗೆ. ಮುಂದಿನ ದಿನಗಳಲ್ಲಿ ಇದು ಒಳ್ಳೆ ಡೆವಲಪ್ ಆಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಎಲ್ರಿಗೂ ನಮಸ್ಕಾರ. ಇವತ್ತು ರೈನ್ಬೋ ಝೋನ್ ಜಾಯ್ಫುಲ್ ಲರ್ನಿಂಗ್ ಅಂತ ಒಂದು pre nursery Montessori pre nursery L K G U K G ಇದನ್ನ ಇಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಇವರು. ನಾನು ಇವ್ರಿಗೆ ಒಳ್ಳೇದಾಗಲಿ ಅಂತ ಕೋರ್ತಾ, ಈ ಸ್ಕೂಲಲ್ಲಿ ಭಾಳ ಪ್ರಾಕ್ಟಿಕಲಿಗೆ ಭಾಳ ಮಹತ್ವ ಕೊಟ್ಟಿದ್ದಾರೆ. ಪ್ರಾಕ್ಟಿಕಲ್ ಲರ್ನಿಂಗ್ ಜೊತೆ ಪ್ರಾಕ್ಟಿಕಲ್ ಬಗ್ಗೆ ಭಾಳ ಒತ್ತು ಕೊಟ್ಟಿದ್ದಾರೆ. ಇದರಿಂದ ಏನಾಗುತ್ತೆ ಅಂದರೆ ಮಕ್ಕಳಿಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಏನು ಮಕ್ಕಳಿಗೆ ಏನು ಓದಿಸ್ತಾ ಇದ್ದಾರೆ ಅಂತ ಟೀಚರ್ ಕ್ಲೀನಾಗಿ ಅವ್ರ ಮೈಂಡಿಗೆ ಹೋಗುತ್ತೆ. ಸೊ ಇದು ಭಾಳ ಅಡ್ವಾನ್ಸ್ ಆಗಿ ಮಾಡ್ತಾ ಇದ್ದಾರೆ. ಡಿಫ್ರೆಂಟ್ ಆಗಿದೆ. ನಮ್ಮ ಶಿರಾದಲ್ಲಿ ಬ್ಯಾಂಗ್ಳೂರ್ ಥರ ವಾತಾ ವಾತಾವರಣ ಇದೆ. ಕ್ಲಾಸಸ್ಸಲ್ಲಿ ಹೋದರೆ ಬ್ಯಾಂಗ್ಳೂರ್ ಥರ ವಾತಾವರಣ ಇದೆ. ಒಳ್ಳೆ ವೆಂಟಿಲೇಷನ್ ಕೂಡ ಇದೆ. ಮಕ್ಕಳಿಗೆ ಸ್ವಿಮ್ಮಿಂಗ್ ಪೂಲ್ ಕೂಡ ಇದೆ ಇದರಲ್ಲಿ. ಇದು ಒಳ್ಳೆ ಸಕ್ಸಸ್ ಆಗಲಿ, ಚೆನ್ನಾಗಿ ನಡೀಲಿ ಅಂತ ಇವತ್ತು ನಾನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ನಮಸ್ಕಾರ. ಶಿರಾ ನಗ- ನಗರದ ಸಮಸ್ತ ನಾಗರಿಕರಿಗೆ ಒಂದು ಹೊಸ ಸುದ್ದಿ ಏನೆಂದರೆ, ನಾವು ಶಿರಾದಲ್ಲಿ ಇನ್ಸ್ಪೈರ್ ಎಜುಕೇಷನ್ ಟ್ರಸ್ಟ್ ಎನ್ನುವ ಒಂದು ಟ್ರಸ್ಟ್ ವತಿಯಿಂದ ಒಂದು ರೈನ್ಬೋ ಝೋನ್ ಅಂತ ಅನ್ನುವ ಒಂದು ಪ್ರೀ ಸ್ಕೂಲನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಇದರಲ್ಲಿ ಕೆಲವು ರೆಗ್ಯುಲರ್ ಆಗಿ ಏನು ಸ್ಕೂಲ್ಸ್ ಇದೆ, ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಇರ್ತಕ್ಕಂಥ ಆ, ಶಿಕ್ಷಾ ಶಿಕ್ಷಣ ನೀಡ್ತಕ್ಕಂಥ ಒಂದು ಸಂಸ್ಥೆ ಆಗಿದೆ. ಇದನ್ನು ಹೇಗೆ ಅಂತ ನೋಡೋಣ ಬನ್ನಿ, ಒಳಗಡೆ ಹೋಗೋಣ. ಸೊ ಈ ಮೂಲಕ ಇಲ್ಲಿ day care, nursery, L K G ಮತ್ತು ಯು ಕೆ ಜಿ ಎಂಬ ನಾಲ್ಕು ಆ, ವರ್ಷಗಳ ಒಂದು ವಿದ್- ವಿದ್ಯಾ ಆ, ಸಂಸ್ಥೆ ಆಗಿದೆ. ಬನ್ನಿ ಮುಂದೆ. ಇದು ಇದು ಡೇ ಕೇರ್ನವರಿಗೆ ಪ್ಲೇ ಏರಿಯಾ ಅಂತ ಹೇಳ್ತೇವೆ. ಸಣ್ಣ ಮಕ್ಕಳು, ಎರಡರಿಂದ ಮೂರು ವರ್ಷದ ಮಕ್ಕಳು ಇಲ್ಲಿ ಆಟ ಆಡ್ಬೋದು. ಅವ್ರಿಗೆ ಇಲ್ಲಿ ಸಹಬಾಳ್ವೆಯನ್ನು ನಾವು ಕಲಿಸ್ಕೊಡ್ತೇವೆ. ಸೊ ಒಬ್ರಿಗೊಬ್ರು ಮಕ್ಕಳು ಆಟ ಆಡ್ತಾ ಆಟ ಆಡ್ತಾ ಆ, ಒಬ್ರಿಗೊಬ್ರು ಸ್ನೇಹ ಬೆಳೀತದೆ ಹಾಗೂ ಒಂದು ಶಿಸ್ತನ್ನು ಮ- ಬೆಳೆಸ್ತಕ್ಕಂಥ ಒಂದು ಕಾರ್ಯವನ್ನು ಈ ಜಾಗದಲ್ಲಿ ಮಾಡುತ್ತೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಲಕರಣೆಗಳು, ಎಕ್ವಿಪ್ಮೆಂಟ್ಸು ಇಲ್ಲಿ ನಾವು ಪ್ರೊವೈಡ್ ಮಾಡಿದ್ದೀವಿ. ಮಕ್ಕಳಿಗೆ ಆಕರ್ಷಣೆ ಉಂಟಾಗ್ತಕ್ಕಂಥ ರೀತಿಯಲ್ಲಿ ಅವರಿಗೆ ಆಟದ ಸಾಮಾನುಗಳಿವೆ. ಹಾಗೆ ಉತ್ತಮ ನುರಿತವಾದಂಥ ನುರಿತರಾದಂತಹ ಶಿಕ್ಷಣ ತಜ್ಞರ ಆ, ಒಂದು ಆ, ಸಹಕಾರದೊಂದಿಗೆ ಈ ಒಂದು ಸಂಸ್ಥೆಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಅದು ಕ್ರೀಡೋ ಅನ್ನುವ ಆ, ಬೆಂಗಳೂರಿನಲ್ಲಿದೆ ಅವರ ಹೆಡ್ ಆಫೀಸು. ಕ್ರೀಡೋ ಅನ್ನುವ ಸಹ ಒಂದು ಅರ್ಲಿ ಚೈಲ್ಡ್ಹುಡ್ ಸೊಲ್ಯೂಷನ್ಸ್ ಅಂತೇಳಿ ಒಂದು ಸಂಸ್ಥೆ ಇದೆ. ಅ- ಅವರ ಸಹಕಾರದೊಂದಿಗೆ ಇಲ್ಲಿ ನಾವು ಈ ಒಂದು ವಿಚ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದೀವಿ. ಇದು ಎರಡರಿಂದ ಮೂರು ವರ್ಷದ ಮಕ್ಕಳಿಗೆ ಇರತಕ್ಕಂಥ ಕಿಡ್ಸ್ ಪ್ಲೇ ಏರಿಯಾ. ಸೊ ಅವ್ರಿಗೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ, ಒಂದು ಗಂಟೆವರೆಗೂ ಇಲ್ಲಿ ಅವ್ರ ಮಕ್ಳು ಇಟ್ಕೊಂಡು ಒಂದು ಮೂರು ನಾಲ್ಕು ಅವರು ಅವ್ರು ಇಲ್ಲಿ ಆಟ ಆಡ್ತಾರೆ. ಸೊ ಅವ್ರಿಗೆ ಬೇಕಾದಂಥ ಒಂದು ಸೌಕರ್ಯವನ್ನು ಇಲ್ಲಿ ನಾವು ಮಾಡಿಕೊಟ್ಟಿದ್ದೀವಿ.